ನಮಸ್ಕಾರ ಎಲ್ಲರಿಗೂ, saroja's kitchenಗೆ ಸ್ವಾಗತ. ಇವತ್ತು ನಾವು ಮನೆಯಲ್ಲಿ ಇಡ್ಲಿ ಸಾಂಬಾರು ಹೇಗೆ ಮಾಡೋದಂತ ತೋರಿಸ್ತೀನಿ. ಇದು ಮಕ್ಕಳ ಲಂಚ್ ಬಾಕ್ಸ್ ಆಗಿರ್ಬೋದು, ಸುಮ್ಮ ಹೆಲ್ದಿ ಫುಡ್ ಇದು. ಸೊ ಇದನ್ನು ಸರಳವಾಗಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ನಿಮಗೆ. ಫಸ್ಟ್ಗೆ ನಾನಿಲ್ಲಿ ಕುಕ್ಕರ್ನಲ್ಲಿ ಬೇಳೆ ಮತ್ತು ಟೊಮೆಟೊನ ಕುದಿಸೋಕೆ ಇಟ್ಟಿದ್ದೀನಿ. ಒಂದು 4ರಿಂದ 5 ವಿಜಲ್ ಆದರೆ ಸಾಕು. ಕುದ್ದ ನಂತರ ಅದನ್ನ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ಇದು ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ, ಮಸಾಲೆನ ತೊಗೊಂಡಿದ್ದೀನಿ. ಇಲ್ಲಿ ಮತ್ತು ನಾನು ತರಕಾರಿಗಳನ್ನು ಬಳಸ್ತಾ ಇದ್ದೀನಿ. ಅಂದರೆ ಆಲೂಗಡ್ಡೆ, ಕ್ಯಾರೆಟ್ ಇದನ್ನೆಲ್ಲ ಸ್ವಲ್ಪ ಪಲಾವ್ ಮಸಾಲೆ ಮತ್ತು ಸಾಂಬಾರು ಮಸಾಲೆನ ತೊಗೊಂಡಿದ್ದೀನಿ. ಈ ತರಕಾರಿ ಬಳಸೋ ಉದ್ದೇಶ ಮಕ್ಕಳಿಗೋಸ್ಕರ. ನಾನಿಲ್ಲಿ ಮಕ್ಕಳು ತಿನ್ನಲ್ವಲ್ವ, ಹೀಗಾಗಿ ನಾನು ತೊಗೊಂಡಿದ್ದೀನಿ. ಮತ್ತು ಸಾಂಬಾರಿಗೋಸ್ಕರ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಸಾರು ಸ್ವಲ್ಪ ತಿಕ್ನೆಸ್ ಆಗಲಿ ಅಂತ. ಸೊ ಇಲ್ಲಿ ಒಂದು ಪಾತ್ರೆಯಲ್ಲಿ ಜೀರಿಗೆ, ಸಾಸಿವೆ ಹಾಕಿ ಎಲ್ಲ ತರಕಾರಿಗಳನ್ನ ಎಣ್ಣೆಯಲ್ಲಿ ಸ್ವಲ್ಪ ಕೈಯಾಡ್ಸ್ಕೊತಾ ಇದ್ದೀನಿ. ಕೈಯಾಡ್ಸ್ಕೊಂಡ ನಂತರ ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ ನಾನಿಲ್ಲಿ. ಆಮೇಲೆ ಬೇಯಿಸಿಟ್ಕೊಂಡಿರೋ ಬೇಳೆನ ಹಾಕಿ ಸ್ವಲ್ಪ ಕೈಯಾಡಿಸ್ಕೋಬೇಕು ಈ ಥರ. ಆಮೇಲೆ ಅದಕ್ಕೆ ಮಸಾಲೆ ಪುಡಿ, ಅರ್ಶಿನ ಪುಡಿ, ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲನ ಹಾಕಿದ್ದೀನಿ ನಾನಿಲ್ಲಿ. ಎಲ್ಲ ಪದಾರ್ಥಗಳನ್ನು ಹಾಕಿ ಸಾಂಬಾರು ಸ್ವಲ್ಪ ಚೆನ್ನಾಗಿ ಕುದಿಬೇಕಿದು. ಇದು ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್, ಒಂದು ಲೈಕ್ ಕೊಡಿ. ಇದು ಮಕ್ಕಳ ಲಂಚ್ ಬಾಕ್ಸಿಗಂತೂ ಸಖತ್ತಾಗಿರುತ್ತೆ. ಸೊ ಇಲ್ಲಿ ಲಾಸ್ಟ್ನೇಕೆ ಕೊತ್ತಂಬರಿ ಉದುರಿಸಿದ್ರೆ ಸಾಂಬಾರು ರೆಡಿ. ಆಮೇಲೆ ಇಲ್ಲಿ ಚಟ್ನಿಗೋಸ್ಕರ ಪುಟಾಣಿ, ಹಸಿ ಕೊಬ್ಬರಿ, ಶೇಂಗಾ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಅಲ್ಲ ಬೆಳ್ಳುಳ್ಳಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು, ರುಬ್ಕೋಬೇಕು. ಅದಕ್ಕೆ ನೀವು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳಿ. ಆಮೇಲೆ ಇದಕ್ಕೆ ಒಗ್ಗರಣೆಗೆ ಜೀರಿಗೆ, ಸಾಸಿವೆ ಹಾಕಿ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಈ ಕಡೆ ಇಡ್ಲಿ ಕೂಡ ರೆಡಿಯಾಗಿದೆ, ನೋಡ್ತಿರ್ಬೋದು. ಚಟ್ನಿಗೆ ಸ್ವಲ್ಪ ಕೊತ್ತಂಬರಿ ಉದುರಿಸಿದ್ರೆ ಕೊಬ್ಬರಿ ಚಟ್ನಿ ರೆಡಿ. ಈ ಕಡೆ ಸಾಂಬಾರನ್ನೂ ರೆಡಿಯಾಗಿದೆ, ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ಇಡ್ಲಿಗೆ ನೀವು ಉದ್ದಿನಬೇಳೆ ನೆನೆ ಹಾಕುವಾಗ ಉದ್ದಿನಬೇಳೆ 8 ಅವರ್ ನೆನೆಯಲೇಬೇಕು, ಅಂದಾಗೆ ಈ ಥರ ಸಾಫ್ಟ್ ಆಗೋದು. ನೋಡ್ತಿರ್ಬೋದು ನೀವು ಇಲ್ಲಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಸೊ ಮಕ್ಕಳು ಇಷ್ಟಪಡೋ ಇಡ್ಲಿ ಸಾಂಬಾರು, ತರಕಾರಿ ಸಾಂಬಾರು ರೆಡಿ. Thank you.